ಇಡೀ ದೇಶದಲ್ಲಿ ಕೇಂದ್ರದಿಂದ ಅತಿ ಕಡಿಮೆ ಅನುದಾನ ಪಡೆದುಕೊಳ್ತಕ್ಕಂಥ ರಾಜ್ಯ ಕರ್ನಾಟಕ. ಲೋಯೆಸ್ಟ್ ಇದು. ಈ ರೇಷಿಯೋ ಯಾವ ರಾಜ್ಯಕ್ಕೂ ಇಲ್ಲ. I challenge you, I challenge anybody from the union government to correct me on this. Madam ಅವ್ರು ಹೇಳ್ತಾರಲ್ಲ, we are the highest self reliant state, contrary to what she is saying. This is the fact. ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತಿದ್ದೇವೆ. ನಾವು ನಿಂತಿರೋದಷ್ಟೇ ಅಲ್ಲ, ಮುಂದೆ ಹೇಳ್ತೇನೆ, ನಮ್ಮ ಕಾಲಿನ ಶಕ್ತಿ ಇವತ್ತು ದೇಶಕ್ಕೆ ಭುಜವಾಗಿ ನಾವು ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಹೆಗಲ ಮೇಲೆ ದೇಶದ ನಡೀತಾ ಇದೆ, ಅದನ್ನು ಕೂಡ ಮುಂದೆ ಹೇಳ್ತೇನೆ ನಾನು. ಸೊ ಸೆಲ್ಫ್ ರಿಲಯನ್ಸ್ ನಾವು ನೋಡಿದಾಗ states own revenue as a percentage of revenue receipts, ನೀವು ಯಾವುದೇ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಾವು ಸ್ವಾವಲಂಬಿ ರಾಜ್ಯ, ಹೈಯೆಸ್ಟ್ ಸ್ವಾವಲಂಬಿ ರಾಜ್ಯ ಕರ್ನಾಟಕ. ಇದು ಹೆಮ್ಮೆಯ ವಿಷಯನೂ ಹೌದು. ಆದ್ರೆ ಕೇಂದ್ರದಿಂದ ನಮ್ಗೆ ಯಾವ ತರ ತಾರತಮ್ಯ ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆನೂ ಹೌದು. ನಾವು ಇದನ್ನ ನಾವೇ ಮಾಡ್ಕೋತೇವೆ. ಅಟ್ಲೀಸ್ಟ್ ಈ 23% ಒಂದು 35% ಆದ್ರೆ ನಾವು ರಾಜ್ಯಕ್ಕೆ ಇನ್ನ ಹೆಚ್ಚಿನ ಕೆಲಸ ಮಾಡ್ಬೋದು. ನಾನು 51% ಕೇಳ್ತಾ ಇಲ್ಲ, 73% ಕೇಳ್ತಾ ಇಲ್ಲ ನಾನು. ನನ್ಗೆ ಅಟ್ಲೀಸ್ಟ್ 23 ಇರೋದನ್ನ ಒಂದು 35, 40 ಆದ್ರೂ ಮಾಡಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು. ನಾವು ದುರಾಸೆ ಹೊಂದಿಲ್ಲ ಕನ್ನಡಿಗರು. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕಿನ ಪಾಲನ್ನ ಕೇಳ್ತಾ ಇದ್ದೇವೆ. ಬಿಟ್ರೆ ಬೇರೆಯವ್ರದ್ದು ಕಸ್ಕೊಳ್ಳುವಂತ ಉದ್ದೇಶ ನಮ್ಗಿಲ್ಲ. ಬೇರೆಯವ್ರಿಗೆ ನಾವು ಕೊಡಕ್ಕೆ ತಯಾರಿದ್ದೇವೆ. ಕನ್ನಡಿಗರು ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ನಮ್ಮ ತೆರಿಗೆ ದುಡ್ಡು ಬೇರೆಯವ್ರಿಗೆ ಕೊಡೋದಕ್ಕೂ ನಾವು ತಯಾರಿದ್ದೇವೆ. ಆದ್ರೆ ನಮ್ಮನ್ನ ಇಸಕ್ಬೇಡಿ. ಮುಂದೆ ನೆಕ್ಸ್ಟ್ ಸ್ಲೈಡ್. ಇದನ್ನ ತಾವೆಲ್ಲರೂ ಬಹುಶಃ ನೋಡಿದ್ದೀರಾ. 100 ರೂಪಾಯಿ ನಾವು ನೇರ ತೆರಿಗೆ ಕಟ್ಟಿದ್ರೆ ಯಾವ್ಯಾವ ರಾಜ್ಯಕ್ಕೆ ಎಷ್ಟು ಹೋಗುತ್ತೆ ಅಂತ. ನಾವು ಕರ್ನಾಟಕದಲ್ಲಿ 100 ರೂಪಾಯಿ ತೆರಿಗೆ ಕಟ್ಟಿದ್ರೆ ನಮ್ಗೆ ಬರ್ತಕ್ಕಂಥದ್ದು 12ರಿಂದ 14 ರೂಪಾಯಿ ಅಷ್ಟೇ. ಇದು ಬೇರೆ ಬೇರೆ ಲೆಕ್ಕ ಹಾಕ್ತಕ್ಕಂಥ ರೀತಿಗಳಿದ್ದಾವೆ. ಇದು ಒಂದು ಅಂದಾಜು, ಇದು ನಾನು ಹಾಕಿರೋ ಲೆಕ್ಕ ಅಲ್ಲ, ಸ್ವಾಯತ್ತ ಸಂಸ್ಥೆಗಳು, ಇಂಡಿಪೆಂಡೆಂಟ್ ಬಾಡೀಸ್ ಹಾಕಿರ್ತಕ್ಕಂಥ ಲೆಕ್ಕಾಚಾರ. ಅದನ್ನ ನಾನು ಗ್ರಾಫಿಕ್ಸ್ ಇಂಪೋರ್ಟ್ ಮಾಡಿದ್ದೇನೆ ಇಲ್ಲಿ. ಬೇರೆ ರಾಜ್ಯಗಳು 100 ರೂಪಾಯಿ ಕಟ್ಟಿದ್ರೆ ಕೆಲವ್ರಿಗೆ 270 ರೂಪಾಯಿ ಬರುತ್ತೆ, ಕೆಲವ್ರಿಗೆ 333 ರೂಪಾಯಿ ಬರ್ತದೆ. ಕರ್ನಾಟಕ 100 ರೂಪಾಯಿ ಕಟ್ಟಿದ್ರೆ ನಮ್ಗೆ ಬರ್ತಕ್ಕಂಥದ್ದು 12ರಿಂದ 14 ರೂಪಾಯಿವರೆಗೆ ಈ ಆಸುಪಾಸಿನಲ್ಲಿ ಬರುತ್ತೆ. ಸೊ ನಾನು 100 ರೂಪಾಯಿಗೆ 200 ರೂಪಾಯಿ ಕೊಡಿ ಅಂತಾನೂ ಕೇಳ್ತಾ ಇಲ್ಲ, 100 ರೂಪಾಯಿಗೆ 300 ರೂಪಾಯಿ ಕೊಡಿ ಅಂತಾನೂ ನಾನು ಕೇಳ್ತಾ ಇಲ್ಲ. ನಾನ್ ಕಟ್ಟೋ 100 ರೂಪಾಯಿಯಲ್ಲಿ ಅಟ್ಲೀಸ್ಟ್ 30 ರೂಪಾಯಿ ಆದ್ರೂ ನಮ್ಗೆ ಪಡ್ಕೊಳ್ಳೋದಕ್ಕೆ ಅವಶ್ಯಕತೆ ಇಲ್ವಾ ನಮ್ಗೆ? ಕರ್ನಾಟಕದಲ್ಲೂ ಕೂಡ ಪ್ರಾದೇಶಿಕ ಅಸಮತೋಲನ ಇದೆ, ಇದೆ, ಇದೆ. ನಾನು ಒಪ್ತಾ ಇದ್ದೀನಿ ಸರ್ಕಾರದ ಪ್ರತಿನಿಧಿಯಾಗಿ. ರಾಜ್ಯದಲ್ಲಿ ಎಲ್ಲರೂ ಕೂಡ ಒಂದೇ ಸಮನಾಗಿ ಅಭಿವೃದ್ಧಿ ಆಗಿಲ್ಲ. ಕರ್ನಾಟಕ ಬೆಂಗಳೂರು ನಮ್ಮ ಆಸ್ತಿ, ಆದ್ರೆ ಬೆಂಗಳೂರು ಇಡೀ ಕರ್ನಾಟಕ ಅಲ್ಲ. ಪ್ರಾದೇಶಿಕ ಅಸಮತೋಲನ ಇದೆ ನಮ್ಮಲ್ಲಿ. ನೀರಾವರಿ ಯೋಜನೆಗಳನ್ನ ನಾವು ಮಾಡಬೇಕಾಗಿದೆ. ಅದಕ್ಕೆ ಈ ತರ ಇವರು ನಮ್ಮ ದುಡ್ಡನ್ನ ಎಲ್ಲ ಕಿತ್ಕೊಂಡ್ಬಿಟ್ರೆ, ನಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ನಮ್ಗೆ ಅನುದಾನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ರಾಜ್ಯ ಅಭಿವೃದ್ಧಿ ಆಗೋದು ಹೇಗೆ? ಬಹುಶಃ ನಾವು ಪರ್ ಕ್ಯಾಪಿಟಲ್ ಲೆಕ್ಕ ಹಾಕಿದ್ರೆ ಮಹಾರಾಷ್ಟ್ರಗಿಂತ ಹೆಚ್ಚು ಟ್ಯಾಕ್ಸ್ ನಾವು ಕಟ್ತೇವೆ. ಪರ್ ಕ್ಯಾಪಿಟಲ್ ಲೆಕ್ಕ ಹಾಕಿದ್ರೆ ಅವ್ರದ್ದು ಜನಸಂಖ್ಯೆ ಜಾಸ್ತಿ ಇದೆ, ಟ್ಯಾಕ್ಸ್ ಕಟ್ತಾರೆ. ಟೋಟಲ್ ಅಲ್ಲಿ ತಗೊಂಡ್ರೆ ಅವ್ರು ನಂಬರ್ 1, ನಾವು ನಂಬರ್ 2 ಇದ್ದೇವೆ. Second highest tax paying state ನಾವು. ಪರ್ ಕ್ಯಾಪಿಟಲ್ ತಗೊಂಡ್ರೆ ಬಹುಶಃ ನಾವು ಒಂದನೇ ಸ್ಥಾನಕ್ಕೆ ಬಂದ್ರು ಬರಬಹುದು. ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವಂತ ನಾವು ನಮ್ಮ ಹಣದಲ್ಲಿ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದೇವೆ, ಸಂತೋಷ ಇದೆ, ಅದರ ಬಗ್ಗೆ ನನಗೆ ಅಸೂಯೆ ಇಲ್ಲ, ಹೊಟ್ಟೆ ಕಿಚ್ಚಿಲ್ಲ, ಹೆಮ್ಮೆ ಇದೆ ನನಗೆ. ಕರ್ನಾಟಕದವರಾಗಿ ಬೇರೆ ರಾಜ್ಯಕ್ಕೂ ನಾವು ಸಹಾಯ ಮಾಡ್ತಾ ಇದ್ದೇವೆ ಅನ್ನೋ ಸಂತೋಷ ಇದೆ. ಆದ್ರೆ ನನ್ನ ಅವಶ್ಯಕತೆಗಳನ್ನು ನಾನು ನೋಡ್ಲೇಬೇಕಲ್ಲ. ನಮ್ಮ ನೀರಾವರಿ ಯೋಜನೆಗಳು ಆಗ್ಬೇಕು, ಹಿಂದುಳಿದ ಭಾಗಗಳ ಅಭಿವೃದ್ಧಿ ಆಗಬೇಕು. ಇದಕ್ಕೆ ಇವತ್ತು ನಮಗೆ ಹಣ ಸಿಗದಂಗೆ ಮಾಡ್ತಾ ಇದ್ದಾರೆ. ಇವತ್ತು ದೇಶಕ್ಕೆ ನಾವು ಸಪೋರ್ಟ್ ಮಾಡೋಂಥವ್ರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಾವು ದೇಶಕ್ಕೆ ಇನ್ನೂ ಸಪೋರ್ಟ್ ಮಾಡ್ತೇವೆ ಹೆಚ್ಚಾಗಿ. ಅದರ ಬದಲಿಗೆ ನಮಗೆ ನೀವು ಕೈಯನ್ನ ಬಿಗಿ ಮಾಡಿದ್ರೆ ಅಥವಾ ಉಸಿರು ಕಟ್ಟುವಂತಹದ್ದು ಮಾಡಿದ್ರೆ ಇದು ಚಿನ್ನದ ಮೊಟ್ಟೆ ಇಡ್ತಕ್ಕಂಥ ಕೋಳಿಯ ಉಸಿರು ಕಟ್ಟದಂಗ ಆಗತ್ತೆ. ಚಿನ್ನದ ಮೊಟ್ಟೆ ಇಡ್ತಕ್ಕಂಥ ಕೋಳಿಯನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನ ಜಾಸ್ತಿ ದೇಶಕ್ಕೆ ಉತ್ಪಾದನೆ ಆಗುತ್ತೆ, ಇನ್ನ ಜಾಸ್ತಿ ಟ್ಯಾಕ್ಸ್ ಬರುತ್ತೆ, ಬೇರೆ ರಾಜ್ಯಗಳಿಗೂ ಸಪೋರ್ಟ್ ಮಾಡ್ಬೋದು. ಆದ್ರೆ ಇವತ್ತು ದೇಶದ ಆಸ್ತಿ ನಮ್ಮ ಕರ್ನಾಟಕವನ್ನ ಎಲ್ಲೋ ಒಂದು ಕಡೆ ಅದುಮ್ತಾ ಇದ್ದಾರೆ ಅನ್ನುವಂತಹದ್ದು ನಮ್ಮ ಆತಂಕ ಮತ್ತು ಸತ್ಯಾಂಶ. ಇದು ಇಲ್ಲಿವರೆಗೂ ಕೂಡ ನಾನು ತೆರಿಗೆಗಳ ವಿಷಯದಲ್ಲಿ ತಮ್ಗೆ ಹೇಳಿದ್ದೇನೆ. ಇನ್ನ ನೆಕ್ಸ್ಟು ಬರಗಾಲದ ಬಗ್ಗೆ ಕೆಲವು ವ್ಯಾಖ್ಯಾನಗಳನ್ನ ಅವ್ರು ಮಾಡಿದ್ದಾರೆ. ನೆಕ್ಸ್ಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.